ಅಲ್ಲ, ನಿಮ್ಮ ಬೇಸರ ಈಗ ಯಾರ ಮೇಲೆ ಸರ್? ಸೋಮಣ್ಣ ಅವ್ರ ಮೇಲೇನೋ, ಯಡಿಯೂರಪ್ಪ ಅವ್ರ ಮೇಲೆ?
ಇಲ್ಲ, ಸೋಮಣ್ಣ ಅವನ ಅವಕಾಶವಾದಿ, ಅವ್ರ ಅವಕಾಶ ಕೇಳೋರೆ, ಯಾರು ಅವಕಾಶ ಕೇಳೋದಕ್ಕೆ ಅವ್ರ ಮೇಲೆ ಯಾಕೆ ಬೇಜಾರ? ನಮ್ಮನ್ನ ನಿಲ್ಲಿಸ್ ಕೈ ಬಿಟ್ಟವ್ರ ಮೇಲೆ ಬೇಜಾರು, ಯಡಿಯೂರಪ್ಪನವ್ರ ಮೇಲೆ ಬೇಜಾರ. ನನಗೇನು ವಿಜೇಂದ್ರ
ಹಾಗಾದ್ರೆ ಸೋಮಣ್ಣ ಪರ ನಿಲ್ತೀರಾ, ಕೆಲಸ ಮಾಡ್ತೀರಾ?
ಮಾಡಲ್ಲ. ಎಷ್ಟು ಸತಿ ಹೇಳ್ತಾರೆ ನೀವು ಅದೇ ಪ್ರಶ್ನೆ
ಬೇಸರ ಇಲ್ಲ ಅಲ್ಲ, ಬೇಸರ ಇಲ್ಲ ಅಂತೀರಾ?
ಸೋಮಣ್ಣವರು ಮನೆಗೆ ಬರ್ತೀನಿ ಅಂದಾಗ ಬೇಡ ಅಂತ
ಬರೋದೆ. ನಾನು ಸೋಮಣ್ಣನ ಮನೆಗೆ ಬರಬೇಡಿ, ನಿಮ್ಮ ಮನೆಗೆ ಬರಬೇಡಿ ಅಂತ ಅನ್ನೋಷ್ಟು ಕೇಳ್ಮಟ್ಟದವನಲ್ಲ.
ಸೋಮಣ್ಣವರು ಹೇಳಿದ್ರು.
ಸ್ವಲ್ಪ ಕೇಳಿ, ಇವತ್ತಿನ ಪರಿಸ್ಥಿತಿಲಿ ಸೋಮಣ್ಣ ನಾನೇ ಇನ್ನೂ ಸೆಟ್ಲ್ ಆಗಿಲ್ಲ, ನನ್ನ ಮನಸ್ಸೇ ಇನ್ನೂ ಒಂದು ಹಿಡಿತಕ್ಕೆ ಬಂದಿಲ್ಲ, ನೀನ್ ಬರೋದು ನಾನೇನಾರು ಅನ್ನೋದು ಇದೆಲ್ಲ ಆಚೆ ಕಡೆ ಪ್ರಚಾರ ಆಗೋದು ಬೇಡಪ್ಪ, ಒಂದು 4-5 ದಿವಸ ಟೈಮ್ ಕೊಡು ಮಾತಾಡೋಣ ಅಂತ ಅಂದಿದ್ದೀನಿ. ಅದೇ ತಪ್ಪ. ನಾನು ಸತ್ಯವಾಗಿ ಅಷ್ಟು ಹೇಳಿದ್ದು. ದಿಢೀರಂತ ನೀನ್ ಬರೋದು, ನಾನು ನಮ್ಮ ಕಾರ್ಯಕರ್ತರು ಏನಾರು ಅನ್ನೋದು, ಅದನ್ನೇ ಹೊರಗಡೆ ಎಲ್ಲ ಪ್ರಚಾರ ಮಾಡಿ ಮನೆಗೆ ಹೋದ್ರೆ ಹಂಗಂದ್ರು ಹಿಂಗಂದ್ರು ಅಂತೇಳಿ ಆ ಸಂಸ್ಕೃತಿಯಿಂದ ವರ್ತಿಸಿದ್ರು ಅಂತ ಅನ್ನಿಸ್ಬೇಡ್ರಿ. ನನ್ನ ಸ್ಥಿತಿ ಚೆನ್ನಾಗಿಲ್ಲ ಇವತ್ತು, ನಾವು ನೋವಲ್ಲಿ ಇದೀವಪ್ಪ, ಬರಬೇಡ ಅಂದಿದ್ವಿ. ಅದೇ ತಪ್ಪ. ನಾನು ಸೋಮಣ್ಣನ ಮನೆಗೆ ಬರಬೇಡ, ಯಾರನ್ನು ಮನೆಗೆ ಬರಬೇಡ ಅನ್ನಲ್ಲ. ನಿನ್ನೆ ಇವತ್ತು ಬರಬೇಡ ಅಂದಿದ್ದೀನಿ, ಇನ್ನ 4-5 ದಿವಸ ಕಳೆಯವರೆಗೆ ಯಾವ ಮಾತುಕತೆಗೆ ನಾನು ರೆಡಿ ಇಲ್ಲಪ್ಪ, ನಮ್ಮ ಹುಡುಗ ಕಾರ್ಯಕರ್ತನೆಲ್ಲ ಕೇಳಿದ್ಮೇಲೆ ಬಾ ನೀನು, ನಮ್ಮ ತೀರ್ಮಾನ ಹೇಳ್ತೀವಿ ಅಂತ ಹೇಳಿದ್ದೇನೆ. ಅದಕ್ಕೆ ಬರಬೇಡ ಅಂದ್ರು ಅಂದ್ರೆ ನೆಡಮುಡಿ ಹಾಸ್ಕೊಂಡು ಕೂತ್ಕೊಳ್ಳೋಣ, ನಾವು ಬರ್ತಾರೆ ಅಂತ.
4-5 ದಿನ ನಂತರ ಬಂದ್ರೆ ಸಮಾಧಾನ ಆಗ್ತೀರಾ?
ಹೌದು, ಏನ್ ಹೇಳ್ಬೇಕು ಅದೇ ಹೇಳ್ತೀವಿ, ಸಮಾಧಾನ ಆಗ್ತೀವಿ, ಏನ್ ಹೇಳ್ಬೇಕು ಅದೇ ಹೇಳ್ತೀವಿ, ಚೇಂಜ್ ಆಗುತ್ತೆ.
ಹೇಳೋ ದಾಟಿ ಸ್ವಲ್ಪ ಚೇಂಜ್ ಆಗುತ್ತೆ.
Say no with a smile ಅಂತ,
ಕೋಪ ಕಮ್ಮಿ ಆಗಿರುತ್ತೆ.
Say no with a smile ಅಂತ ಒಂದು ಇಂಗ್ಲಿಷ್ ಪದ ಇದೆ. ಈಗ I could not do that, I cannot say no with a smile.
ನಗಾಡ್ತಾ ಇಲ್ಲ ಅಂತೀರಾ? ನಗಾಡ್ತಾ ಮಾಡಲ್ಲ ಅಂತೀರಾ?
ಹ್ಞೂ, ಅವಾಗ ಆಯ್ತು. ಮತ್ತೆ ಎರಡು ಮಾತು ಹೇಳಿರ್ತೀನಿ, customer is always right, say no with a smile ಅಂತ. ಅಷ್ಟು ತಿಳುವಳಿಕೆ ಇರೋದು ನಾನು. ಆ ಸ್ಮೈಲ್ ಬರೋವರೆಗೂ ಒಂದು 5-6 ದಿವಸ ಟೈಮ್ ಕೊಡಪ್ಪ ಅಂತೀವಿ. ಹೇಳೋದು ಒಂದೇ, ಇವತ್ತು ಹೇಳಿರೋದೇ ಅವತ್ತು ಹೇಳಿರೋದೇ. ಮಾತ್ರೆ ಡೈರೆಕ್ಟ್ ಕೊಡೋದ, ಶುಗರ್ ಕೋಟ್ ಮಾಡ್ಕೊಡೋದ ನೋಡ್ತೀವಿ.